ಏಕದಂತಂ ಮಹಾಕಾಯಂ ಲಂಬೋದರಂ ಗಜಾನನಂ ವಿಘ್ನನಾಶಕರಂ ದೇವಂ ಹೇರಂಬ ಪ್ರಣಮಾಮ್ಯಹಂ. ಎಲ್ಲರಿಗೂ ನಮಸ್ಕಾರ. ವಿನಾಯಕನಿಗೆ ಸಂಬಂಧಿಸಿದಂತಹ ಅನೇಕ ಕಥೆಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇವತ್ತು ಗಜವದನ ಆಗಲು ಇನ್ನೊಂದು ಕತೆ ನಿಮಗೆ ಹೇಳಬಯಸುತ್ತೇನೆ. ಒಂದು ಕಥೆಯ ಪ್ರಕಾರ ಕಶ್ಯಪ ಮುನಿಯ ಶಾಪವಾಕ್ಯದಿಂದ ಗಣಪತಿಯ ತಲೆ ಹೋಯಿತು ಎಂಬುದಾಗಿ ಇದೆ. ಆ ಕತೆ ಈ ರೀತಿಯಾಗಿದೆ. ಹಿಂದೆ ಪರಮೇಶ್ವರ ದೇವರ ಭಕ್ತರಾದ ಮಾಲಿ ಮತ್ತು ಸುಮಾಲಿ ಎಂಬಂತಹ ಇಬ್ಬರು ದಾನವರಿದ್ದರು. ಅವರು ದುರಹಂಕಾರದಿಂದ ಒಂದು ಬಾರಿ ಸೂರ್ಯನೊಡನೆ ಯುದ್ಧ ಮಾಡತೊಡಗಿದರು. ಯುದ್ಧದಲ್ಲಿ ಆ ರಾಕ್ಷಸರು ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಇದರಿಂದ ಕುಪಿತನಾದ ಶಂಕರನು ತನ್ನ ಕಿಂಕರನನ್ನು ಯಾಕೆ ಕೊಂದೆ ಎಂದು ದಿನಕರನಿಗೆ ಶೂಲದಿಂದ ಹೊಡೆದನು. ರವಿಯು ಆ ಹೊಡೆತದಿಂದ ಕ್ಷಣಕಾಲ ಮೂರ್ಛೆಗೆ ಹೋದನು. ಇದನ್ನು ತಿಳಿದು ಕುಪಿತನಾದ ಸೂರ್ಯಪಿತನಾದ ಕಶ್ಯಪನು ಶಿವನೊಡನೆ ನಿನ್ನ ಮಗನು ಕೂಡ ಶಿರಸ್ಸು ತುಂಡಾಗಿ ಬೀಳಲಿ ಎಂಬ ಶಾಪವಾಕ್ಯವನ್ನು ನುಡಿದರು. ಈ ಶಾಪದ ಪರಿಣಾಮವಾಗಿ ಹರಕುಮಾರನ ಶಿರವು ಉರುಳಿ ಬಿತ್ತು. ಆದರೆ ಶಿವನು ಹಿಂದೆ ತಾನು ಸಂಹಾರ ಮಾಡಿದ್ದ ಆನೆ ಮೊಗದ ಗಜಾಸುರ ಎಂಬಂತಹ ದಾನವನ ಶಿರವನ್ನು ಕೈಲಾಸದಲ್ಲಿ ಇರಿಸಿಕೊಂಡಿದ್ದನು. ಅದನ್ನೇ ತನ್ನ ಮಗನ ಮುಂಡಕ್ಕೆ ಜೋಡಿಸಿ ಅವನಿಗೆ ಮರುಜೀವವನ್ನು ಕೊಟ್ಟನು. ನಮಸ್ಕಾರ. ನಾಳೆ ಮತ್ತೊಂದು ಕಥೆಯೊಡನೆ ನಾನು ನಿಮ್ಮ ಮುಂದೆ ಬರುತ್ತೇನೆ.